ಆತ್ಮೀಯ ಮಿತ್ರರೇ ನಮಸ್ಕಾರ. ಇವತ್ತು ನಾನು ಲೈವ್ ಬರೋದಕ್ಕೆ ತುಂಬ ತಡ ಆಯಿತು, ದಯವಿಟ್ಟು ಕ್ಷಮಿಸಿ. ಇವತ್ತು ಗುರುದೇವ ಸ್ವಾಮಿ ವಿವೇಕಾನಂದರ ಜಯಂತಿ. ನಂಗೆ ಗೊತ್ತಿದೆ ಭಾಳ ಜನ ಜನವರಿ ಹನ್ನೆರಡು ಅಂತ ಅಂದ್ಕೊಂಡಿದ್ದೀರಿ. ಕರೆಕ್ಟ್, ಜನವರಿ ಹನ್ನೆರಡು ಇಂಗ್ಲಿಷ್ ಕ್ಯಾಲೆಂಡರ್ನ ಪ್ರಕಾರ ಅವರ ಬರ್ತ್ಡೇ. ಆದರೆ ಇವತ್ತು ತಿಥಿಯ ಪ್ರಕಾರ, ಅಂದರೆ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಇವತ್ತು ಅವರು ಹುಟ್ಟಿದ ದಿವಸ. ಹೀಗಾಗಿ ನಮಗೆಲ್ರಿಗೂ ಬಹಳ ಸಂಭ್ರಮ, ಅವ್ರನ್ನ ಅಲಂಕರಿಸೋದು, ಅವರನ್ನು ಪೂಜಿಸೋದು ಬಹಳ ಖುಷಿ. ಇನ್ಫ್ಯಾಕ್ಟ್ ಸ್ವಾಮೀಜಿ ಇದ್ದಿದ್ರೆ ನಮ್ಗೆ ಬೈದಿರ್ತಿದ್ರು, ಬರೀ ನನ್ನ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ಲಿಕ್ಕೆ ಹೋಗಿ ಅಂತ ಸ್ವಾಮೀಜಿ ಬೈದಿರ್ತಿದ್ರು. ಆದರೆ ಎಷ್ಟೇ ಹೇಳಲಿ, ಅದು ಯಾವಾಗಲೂ ಹೀಗೆ ಅಲ್ವೇನು. ಸ್ವಾಮಿ ವಿವೇಕಾನಂದರಿಗೆ ಈ ಥರದ ಅದ್ವೈತ ಭಾವನೆ ಅಪಾರವಾದ್ದು. ಅವ್ರಿಗೊಂದು ಅವ್ರಿಗೊಂದು ಭಾರಿ ದೊಡ್ಡ ಕನಸೇನಿದ್ದಿದ್ದು ಅಂತಂದ್ರೆ, ಹಿಮಾಲಯದ ಎತ್ತರದಲ್ಲಿ ಒಂದು ಒಂದು ಮಠವನ್ನು ಸ್ಥಾಪಿಸಬೇಕು, ಅಲ್ಲೊಂದು ಸೆಂಟರ್ ಇರಬೇಕು, ಆ ಸೆಂಟ್ರಲ್ಲಿ ದೇವರ ಮೂರ್ತಿ ಎಲ್ಲ ಇರಬಾರ್ದು, ಅದ್ವೈತ ನಿರಾಕಾರ ಪರಬ್ರಹ್ಮನ ಏನು ಧ್ಯಾನಿಸೋದಕ್ಕೆ ಅಲ್ಲಿ ಸಾಧ್ಯ ಆಗಬೇಕು, ಅಲ್ಲಿಗೆ ಹೋದವರಿಗೆ ಬರೀ ಧ್ಯಾನ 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 ಎನ್ನುವ ಪರಿಕಲ್ಪನೆ ಇರಬೇಕು. ಈ ಥರದ ಆಲೋಚನೆ ಇಟ್ಕೊಂಡಿದ್ರು. ಸೇವಿಯರ್ ದಂಪತಿಗಳು ಸ್ವಾಮಿ ವಿವೇಕಾನಂದರೊಂದಿಗೆ ಭಾರತಕ್ಕೆ ಬಂದಾಗ ಈ ಕಲ್ಪನೆಯ ಆ ಕನಸನ್ನು ಸಾಕಾರಗೊಳಿಸಲಿಕ್ಕೆ ಅವರೆಲ್ಲರೂ ವರ್ಕ್ ಮಾಡಿದ್ರು. ಫೈನಲಿ ಆಲ್ಮೋಡಾದಲ್ಲಿ, ಆನಂತರ ಮಾಯಾವತಿಯಲ್ಲಿ, ಅಲ್ಲೆಲ್ಲ ಬೇರೆ ಬೇರೆ ಸೆಂಟರ್ಗಳಾದವು. ಸ್ವಾಮಿ ವಿವೇಕಾನಂದರು ಸ್ಪಷ್ಟವಾದ ಒಂದು ನಿರ್ದೇಶನವನ್ನು ಕೊಟ್ಟಿದ್ರು. ಆ ನಿರ್ದೇಶನ ಏನು ಅಂತಂದ್ರೆ, ಯಾವ ಕಾರಣಕ್ಕೂ ಈ ಹಿಮಾಲಯದ ಆ ಶ್ರೈನ್ನಲ್ಲಿ ರಾಮಕೃಷ್ಣರ ಮೂರ್ತಿ ಇರಬಾರ್ದು, ಅದ್ವೈತ ನಿರಾಕಾರವಾಗಿರುವಂತಹ ಭಗವಂತನನ್ನ ನಾವು ಪೂಜಿಸ್ಲಿಕ್ಕೆ ಸಾಧ್ಯ ಆಗಬೇಕು ಅಂತ. ಹಾಗೆ ನಡೀತಾ ಇತ್ತು. ಆದರೆ ಕಾಲಕ್ರಮದಲ್ಲಿ ಅಲ್ಲಿ ಸಾಧುಗಳು ಬಂದು ಪೂಜೆ ಮಾಡುವಾಗ ನಾವು ಎಷ್ಟೇ ಆದರೂ ಕೂಡ ಶುರುವಾಗುವಾಗ ಇಲ್ಲಿಂದಲೇ ಅಲ್ವೇನು. ಹೀಗಾಗಿ ಅವರೊಂದು ಸಣ್ಣ ರಾಮಕೃಷ್ಣರ ಚಿತ್ರವನ್ನ ಎದುರುಗಡೆ ಇಟ್ಕೊಂಡು ಶ್ರೈನಲ್ಲಿ ಅವ್ರು ಧ್ಯಾನ ಮಾಡ್ಲಿಕ್ಕೆ ಅಂತ ಕೂರ್ತಿದ್ರು. ಸ್ವಾಮಿ ವಿವೇಕಾನಂದರು ಒಂದ್ಸಲ ಅಲ್ಲಿಗೆ ಬಂದಾಗ ನೋಡಿ ಹೇಳ್ತಾರೆ, ಓ ಮುದುಕ ಇಲ್ಲಿಗೂ ಬಂದ್ಬಿಟ್ಟಿಯಾ ಅಂತ ಸ್ವಾಮಿ ವಿವೇಕಾನಂದರು ತಮಾಷೆ ಮಾಡ್ತಾರೆ ರಾಮಕೃಷ್ಣರ ಆ ಫೋಟೋನ್ ನೋಡಿ. ನಾನು ಎಲ್ಲಿಗೆ ಬರಬಾರ್ದು ಅಂತ ಅನ್ಕೊಂಡ್ರು ಕೂಡ ಬಂದ್ಬಿಟ್ಟಿದ್ದೀರಲ್ಲ ನೀವು ಅನ್ನುವಂಥ ಭಾವ. ಹಾಗಂತ ವಿವೇಕಾನಂದರಿಗೆ ರಾಮಕೃಷ್ಣರ ಮೇಲೆ ಗೌರವ ಕಡಿಮೆ ಇತ್ತು ಅಂತ ತಿಳ್ಕೊಳ್ಬೇಡಿ. ಸ್ವಾಮಿ ವಿವೇಕಾನಂದರು ಅಮೆರಿಕ, ಯುರೋಪ್ಗಳಲ್ಲೆಲ್ಲ ಮಾತೆತ್ತಿದ್ರೆ ತಮ್ಮ ಗುರುದೇವನ ಬಗ್ಗೆ ಎಲ್ರಿಗೂ ಹೇಳ್ತಿದ್ರು. ಅವ್ರು ಹೋದ ಕಡೆ ಎಲ್ಲ ತಮ್ಮ ಪರಿಚಯ ಪತ್ರ ಕೊಡ್ತಿದ್ರೋ ಇಲ್ವೋ, ಸ್ವ ಗುರುದೇವ ರಾಮಕೃಷ್ಣರ ಬಗ್ಗೆ ಬರೆದಿರುವಂತ ಕರಪತ್ರವನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೊಡೋ ಥರ ಇದ್ರು. ಪ್ರತಾಪ್ ಸಿಂಗ್ ಮಜುಮ್ದಾರ್ ರಾಮಕೃಷ್ಣರ ಬಗ್ಗೆ ಕೆಲವು ವರ್ಷಗಳ ಹಿಂದೆ, ಪ್ರತಾಪ್ ಸಿಂಗ್ ಮಜುಮ್ದಾರ್ ಅಲ್ಲಿ ತುಂಬಾ ಪಾಪ್ಯುಲರ್ ವ್ಯಕ್ತಿಯಾಗಿದ್ದರಿಂದ ಅವನು ರಾಮಕೃಷ್ಣರ ಬಗ್ಗೆ ಬರೆದಿದ್ದ ಅದ್ಭುತವಾದ ಲೇಖನವನ್ನ ಅವರು ಕರಪತ್ರದ ರೂಪದಲ್ಲಿ ಹಂಚುವಂತ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಎಲ್ರಿಗೂ ರಾಮಕೃಷ್ಣರ ಬಗ್ಗೆ ಸ್ವಾಮಿ ವಿವೇಕಾನಂದರ ಹತ್ರ ಕೇಳಬೇಕು ಅಂತ ಆಸೆ. ವಿವೇಕಾನಂದರು ಫೈನಲಿ ಒಂದಿನ ನನ್ನ ಗುರುದೇವ ಅಂತ ಒಂದು ಉಪನ್ಯಾಸ ಮಾಡಿದ್ರು.
ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಇಡೀ ಉಪನ್ಯಾಸದಲ್ಲಿ ಎಲ್ಲೂ ಗುರುದೇವ ರಾಮಕೃಷ್ಣರ ಹೆಸರನ್ನು ತೆಗೆದುಕೊಳ್ಳಿಲ್ಲ ಅವರು. ಯಾಕೆ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಅವ್ರು ಹೇಳ್ತಾರೆ, ರಾಮಕೃಷ್ಣರ ಹೆಸರನ್ನು ಉಚ್ಚರಿಸುವ ಯೋಗ್ಯತೆಯೂ ನನಗಿಲ್ಲ. ಏನು ಅದ್ಭುತವಾಗಿರುವಂಥ ಜೀವನ ಅವರದ್ದು. ಆ ಜೀವನ ಅತ್ಯಂತ ಪವಿತ್ರಮಯವಾಗಿರುವಂಥ ಜೀವನ ಇದ್ದಂಥವರವರು. ಅವರ ಹೆಸರನ್ನು ಉಚ್ಚರಿಸುವ ಯೋಗ್ಯತೆ, ಆ ಪ್ರಶ್ನೆ ಬಗ್ಗೆ ಮಾತಾಡಿ ಮುಂದೆ ಅವ್ರು ಏನು ಹೇಳ್ತಾರೆ ಗೊತ್ತೇನು? ಯಾವಾಗ ರಾಮಕೃಷ್ಣರ ಹೆಸರನ್ನ ಹೇಳ್ತೀನೋ ನನ್ನ ಕಂಠಗಳು ಗದ್ಗದಿತವಾಗ್ತವೆ, ಮುಂದೆ ಮಾತು ಹೊರಡೋದಿಲ್ಲ, ಹೀಗಾಗಿ ಅವರ ಹೆಸರನ್ನು ತೆಗಿಲಿಕ್ಕಾಗೋದಿಲ್ಲ ಅಂತ ಮಾತೆತ್ತಿದ್ರೆ ನನ್ನ ಗುರುದೇವ ನನ್ನ ಗುರುದೇವ ಅಂತಿದ್ರು. ಆ ಪರಿಯ ಭಕ್ತಿಭಾವ ಅವರದ್ದು. ಬರೀ ಇವರದ್ದು ಮಾತ್ರ ಅಲ್ಲ, ಇವರೆಲ್ಲ ಶಿಷ್ಯರು ರಾಮಕೃಷ್ಣರನ್ನ ನೋಡಿದ ರೀತಿ ಹಾಗೆ. ರಾಮಕೃಷ್ಣಾನಂದರು ಅಂದ್ರೆ ಶಶಿ ಮಹಾರಾಜ್ ಅಂತ ಅವರನ್ನು ಕರೀತಾರೆ, ಸನ್ಯಾಸಿ, ವಿವೇಕಾನಂದರ ಸೋದರ ಸನ್ಯಾಸಿ, ರಾಮಕೃಷ್ಣರ ಶಿಷ್ಯ. ಅವರು ಬಾರಾನಗರ್ ಮಠದಲ್ಲಿ ಇವರೆಲ್ಲ ಸಾಧಕರಾಗಿದ್ರಲ್ಲ, ರಾಮಕೃಷ್ಣರ ಒಂದು ಪಟ ಇಟ್ಟಿದ್ರಲ್ಲ ಅಲ್ಲಿ, ಅದರ ಪೂಜೆ ಮಾಡ್ತಿದ್ರು ಅವರು. ಆ ಪೂಜೆ ಮಾಡುವಾಗ ಒಂದಿನ ಮಧ್ಯಾಹ್ನ ಎಲ್ಲರೂ ಮಲ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಸೆಖೆ. ಮಲ್ಕೊಂಡಿದ್ದವ್ರು ಎಲ್ಲರೂ ಆಗ್ತಾನೆ ಇನ್ನೇನು ಕಣ್ಣು ಹತ್ತಬೇಕು, ಅಷ್ಟೊತ್ತಿಗೆ ಶಶಿ ಮಹಾರಾಜರು ರಾಮಕೃಷ್ಣಾನಂದರು ದಬಕ್ಕನೆ ಎದ್ರಂತೆ. ಎದ್ದು ಎಲ್ಲರೂ ನೋಡ್ತಿದ್ದಾರೆ ಏನಾಯ್ತು ಇವನಿಗೆ ಅಂತ ಓಡಿದ್ರಂತೆ. ಓಡಿ ಶ್ರೈನಲ್ಲಿ ತಾವು ಒಂದು ಬಟ್ಟೆಯನ್ನು ತೆಗೆದುಕೊಂಡು ರಾಮಕೃಷ್ಣರ ಚಿತ್ರಕ್ಕೆ ಪಟಕ್ಕೆ ಗಾಳಿಯನ್ನು ಬೀಸ್ತಾ ನಿಂತ್ಕೊಂಡ್ಬಿಟ್ರಂತೆ. ಎಲ್ಲರೂ ಅವರನ್ನ ಆಡ್ಕೊಳ್ತಿದ್ರು, ತಮಾಷೆ ಮಾಡ್ತಿದ್ರು, ಆದರೆ ಅವರ ಶ್ರದ್ಧೆಯ ಬಗ್ಗೆ ಅಪಾರವಾದ ಗೌರವ ಇತ್ತು. ಆ ಪರಿ ರಾಮಕೃಷ್ಣರನ್ನ ಕಂಡವರು. ಹೀಗಾಗಿಯೇ ಯಾವಾಗ ಮ್ಯಾಕ್ಸ್ ಮುಲ್ಲರ್ ರಾಮಕೃಷ್ಣರ ಬಗ್ಗೆ ಒಂದು ಲೇಖನ, ಅದ್ಭುತವಾಗಿರುವಂಥ ಲೇಖನ ಬರೆದ್ನೋ, ಆ ಲೇಖನವನ್ನು ಬರೆದಿರುವಂಥ ಮ್ಯಾಕ್ಸ್ ಮುಲ್ಲರ್ಗೆ ಗೌರವವನ್ನು ಸಲ್ಲಿಸಲಿಕ್ಕೆ ಸ್ವಾಮಿ ವಿವೇಕಾನಂದರೇ ಹೋಗಿದ್ರು ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು, ನಾನು ಪ್ರಶ್ನೆ ಕೇಳಿದ್ದಲ್ಲ ನಿನ್ನೆ, ಮ್ಯಾಕ್ಸ್ ಮುಲ್ಲರ್ ಬರೆದಂಥ ಲೇಖನದ, ರಾಮಕೃಷ್ಣರ ಬಗ್ಗೆ ಬರೆದಂಥ ಲೇಖನದ ಟೈಟಲ್ ಏನಾಗಿತ್ತು ಅಂತ. ರಾಮಕೃಷ್ಣರ ಬಗ್ಗೆ ಆತ ಬರೆದಂಥ ಆ ಲೇಖನ, ವಿಸ್ತಾರವಾದ ಲೇಖನದ ಟೈಟಲ್ ಅ ರಿಯಲ್ ಮಹಾತ್ಮನ್ ಅಂತ ಆಗಿತ್ತು. ಪ್ರಶ್ನೆಗೆ ಉತ್ತರ ಕೊಟ್ಟವರು ಯಾರೂ ಇಲ್ಲ ಅಂತ ಹೇಳಲ್ಲ, ಒಂದು ಮೂರು ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಮೂರೂ ಜನರಿಗೆ ಈ ಹಿಂದೆ ನಾವು ಬಹುಮಾನವನ್ನು ಕೊಟ್ಟಾಗಿದೆ. ಇನ್ನು ಹೊಸಬರು ಯಾರು ಅದಕ್ಕೆ ಉತ್ತರ ಕೊಡುವಂತ ಅಟೆಂಪ್ಟ್ ಮಾಡಲಿಲ್ಲ. ಹೀಗಾಗಿ ಇವತ್ತು ವಿವೇಕಾನಂದರ ಜಯಂತಿಯ ದಿನವೇ ನಾವು ಯಾರಿಗೂ ಉತ್ತರದ ಆ ಬಹುಮಾನವನ್ನು ಕಳಿಸ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋದು ನಂಗೆ ಬೇಸರದ ಸಂಗತಿ. ಇವತ್ತು ನಾನು ನಿಮಗೆ ಎಕ್ಸರ್ಸೈಸ್ ಹೇಳ್ಕೊಡೋದಿಲ್ಲ, ಆದರೆ ಇವತ್ತೊಂದು ಹೆಜ್ಜೆ ಮುಂದೆ ನಾನು ಯೋಗವನ್ನು ಹೇಳ್ಕೊಟ್ಟಿದ್ದೀನಿ, ಬಾಡಿ ಮಾಸ್ ಎಕ್ಸರ್ಸೈಸನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಆ್ಯಂಡ್ then ನಾನು ನಿಮಗೆ ಪ್ರಾಣಾಯಾಮವನ್ನೇ ಕಲಿಸ್ಕೊಡುವಂಥ ಸುಮ್ಮನೆ ಅದು ಒಂದು ಹಂತ. ಈಗ ಸ್ವಾಮಿ ವಿವೇಕಾನಂದರನ್ನ ಇಷ್ಟು ಹತ್ರಕ್ಕೆ ಬಂದಿದ್ದೀವಿ, ಧ್ಯಾನಿಸದೆ ಹೋದರೆ, ಜಪ ಮಾಡದೆ ಹೋದರೆ ಹೇಗೆ? ಒಂದು ಪುಟ್ಟ ಮಂತ್ರವನ್ನು ಹೇಳ್ತೀನಿ. ಈ ಮಂತ್ರ ಸ್ವಾಮಿ ವಿವೇಕಾನಂದರ ಕುರಿತಂತ ಮಂತ್ರ. ಈ ಮಂತ್ರದಲ್ಲಿ ಯಾವುದೇ ಮಂತ್ರ ತಗೊಂಡ್ರೂ ಮೊದಲು ಬೀಜ ಮಂತ್ರ ಇರುತ್ತೆ. ಆ ಬೀಜ ಮಂತ್ರದ ನಂತರ ಆ ಡಿಟಿ ಅಂದ್ರೆ ನಾವು ಯಾವ ದೇವರನ್ನ ಇಷ್ಟ ದೇವರು ಇರ್ತಾರೋ ಆ ದೇವರ ಕುರಿತಂತೆ ಇರುತ್ತೆ. ಸ್ವಾಮಿ ವಿವೇಕಾನಂದರ ಕುರಿತಂತ ಈ ಮಂತ್ರ ಯಾವುದು ಅಂತಂದ್ರೆ ಐಂ ಅನ್ನೋದು ಬೀಜ ಮಂತ್ರ, ಓಂ ಐಂ. ಎರಡನೇ ಆನಂತರ ಸ್ವಾಮಿ ವಿವೇಕಾನಂದಾಯ ನಮಃ ಬೀಜ ಮಂತ್ರದ ನಂತರ ನಾವು ವಿವೇಕಾನಂದರ ಹೆಸರನ್ನು ಇಟ್ಕೊಳ್ಳೋದಾದ್ರೆ ನೀವು ಹಾಗೆ ತೆಗೆದುಕೊಳ್ಬೋದು ಆ ಮಂತ್ರ. ನಾವು ವಿವೇಕಾನಂದರ ಕುರಿತಂತೆ ಹೋಮ ಮಾಡುವಾಗ ಅವರಿಗೆ ಬಿಲ್ವವನ್ನೇನು ಸಮರ್ಪಿಸ್ತೀವಿ, ಆಗ ನಾವು ಆ ಮಂತ್ರವನ್ನು ಉಪಯೋಗಿಸ್ತೀವಿ. ಅಲ್ಲಿ ಸ್ವಾಹ ಅಂತ ಹೇಳ್ತೀವಿ, ಇಲ್ಲಿ ನಮಃ ಅಂತ ಹೇಳಿದ್ರೆ ಆಯ್ತು. ಓಂ ಐಂ ಸ್ವಾಮಿ ವಿವೇಕಾನಂದಾಯ ನಮಃ, ಓಂ ಐಂ ಸ್ವಾಮಿ ವಿವೇಕಾನಂದಾಯ ನಮಃ, ಓಂ ಐಂ ಸ್ವಾಮಿ ವಿವೇಕಾನಂದಾಯ ನಮಃ. ಹೀಗೆ ಇವತ್ತು ಒಂದು ಸಾವಿರದ ಎಂಟು ಸಲ ಆದರೂ ಜಪ ಮಾಡ್ರಲ್ಲ, ಒಂದ್ ಕಡೆ ಕೂತ್ಕೊಂಡು ವಿವೇಕಾನಂದರನ್ನ ಜಪಿಸುವಂತ ಪ್ರಯತ್ನ ಮಾಡಿ. ಸ್ವಾಮಿ ವಿವೇಕಾನಂದರ ಕುರಿತಂತೆ ಒಬ್ಬ ಸ್ವಾಮೀಜಿ ಬಹಳ ಚೆನ್ನಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ ಗೊತ್ತೇನು? ವಿವೇಕಾನಂದರನ್ನ ನಿಮ್ಮ ಹೃದಯಕ್ಕೆ ತುಂಬಿಕೊಳ್ಳಿಕ್ಕೆ ನೀವೇನೂ ಮಾಡಬೇಕಾಗಿಲ್ಲ. ವಿವೇಕಾನಂದರ ಒಂದು ಪಟವನ್ನು, ಒಂದು ಮೂರ್ತಿಯನ್ನು ಇಟ್ಟು ಆ ಮೂರು ಬಾರಿ ಗಂಧದ ಕಡ್ಡಿಯನ್ನು ಅವರ ಸುತ್ತು ಸುತ್ತಿದರೂ ಸಾಕು, ಸ್ವಾಮಿ ವಿವೇಕಾನಂದರು ಹೃದಯಕ್ಕೆ ಬಂದು ಸೇರ್ಕೊಂಡ್ಬಿಡ್ತಾರೆ ಅಂತ. ಈಗ ನೀವು ಬರೀ ಗಂಧದ ಕಡ್ಡಿಯನ್ನು ಮಾತ್ರ ಬೆಳಗ್ತಾ ಇಲ್ಲ, ದಿನ ಬೆಳಗಾದ್ರೆ ಅವರ ಮಾತುಗಳಿ ಮಾತುಗಳಿಗೆ ತಕ್ಕಂತೆ ನಡೆಯುವಂತ ಆಶಿಷ್ಟ ದೃಢಿಷ್ಟ ಬಲಿಷ್ಠರಾಗುವ ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಾ. ಈಗ ಅವರ ಕುರಿತ ಮಂತ್ರದ ಜಪವನ್ನ ಮಾಡಿ ಅವರನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀರಾ. ಮಂತ್ರ ಜಪ ಮಾಡುವಾಗ ಕಣ್ಮುಚ್ಕೊಂಡು ಸ್ವಾಮಿ ವಿವೇಕಾನಂದರನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ಒಂದು ಪುಟ್ಟ ಪೀಠದ ಮೇಲೆ, ನಿಮ್ಮ ಹೃದಯದ ಪೀಠದ ಮೇಲೆ ಅವರನ್ನ ಕೂರಿಸಿ ಅಲ್ಲೊಂದು ಜಪ ಮಾಡ್ಲಿಕ್ಕೆ ಶುರು ಮಾಡಿ. ಅದ್ಭುತವಾಗಿರುವಂಥ ಅನುಭವ ನಿಮ್ದಾಗತ್ತೆ. ಹಂಗಾಗಲಿ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಹಾರೈಸ್ತೀನಿ. ಮಿತ್ರರೆ, ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ನಾನು ವಿವೇಕಾನಂದರ ಜಯಂತಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾಳೆ ನಾನು ಪ್ರವಾಸದಲ್ಲಿರ್ತೀನಿ, ಹೀಗಾಗಿ ಲೈವ್ ಬರ್ಲಿಕ್ಕಾಗೋದಿಲ್ಲ. ನಾಡಿದ್ದು ಬೆಳಗಿನಿಂದ ಕಾರ್ಯಕ್ರಮ ಇರುತ್ತೆ. ವಿವೇಕಾನಂದರ ಕ್ಯಾಲೆಂಡರ್ನ ಪ್ರಕಾರ ಜಯಂತಿ ಇರೋದ್ರಿಂದ ನಾನು ಮಂಗಳೂರಿನಲ್ಲಿರ್ತೀನಿ. ಹೀಗಾಗಿ ನಾನು ನಿಮ್ಮೆಲ್ರಿಗೂ ಇವತ್ತಿಗೆ ಈ ನಿತ್ಯದ ಎಕ್ಸರ್ಸೈಸ್ ನೀವು ಬಿಡಬೇಡಿ, ಟ್ವೆಲ್ತ್ವರೆಗೂ ಮಾಡಿ ಅಥವಾ ಟ್ವೆಲ್ತ್ ನಂತರವೂ ಕಂಟಿನ್ಯೂ ಮಾಡಿ. ವಿವೇಕಾನಂದರು ನಮ್ಮೆಲ್ಲರನ್ನು ಹರಸಲಿ ಅಂತ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಹಾರೈಸ್ತಾ ಎಲ್ರಿಗೂ, ಆ್ಯಂಡ್ ಗುಡ್ ನ್ಯೂಸ್ is, ಯಾರ್ಯಾರು ಪ್ರೈಸ್ ತಗೊಂಡ್ರೋ ಅವರಿಗಂತೂ ಮುಟ್ಟುತ್ತೆ, ಯಾರ್ಯಾರು ಅಟೆಂಪ್ಟ್ ಮಾಡಿದ್ದಾರೋ ಅವರೆಲ್ಲರಿಗೂ ಕೂಡ ಗಿಫ್ಟನ್ನು ಕಳಿಸ್ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ಅವರೆಲ್ಲರೂ ಕಳಿಸ್ಕೊಡ್ತಿದ್ದಾರೆ, ಡಿಸ್ಪ್ಯಾಚ್ ಮಾಡ್ತಿದ್ದಾರೆ. ಪ್ರಾಬಬ್ಲಿ ಜಾನ್ ಟ್ವೆಲ್ತ್ಗಿಂತ ಮುಂಚೆ ನಿಮ್ಮ ಹತ್ರ ಸ್ವಾಮಿ ವಿವೇಕಾನಂದರ ಬ್ಯಾಡ್ಜ್ ಇರುತ್ತೆ, ಎದೆ ಮೇಲೆ ಹಾಕೊಂಡು ಜಾನ್ ಟೆಲ್ತ್ ಜಾನ್ ಟ್ವೆಲ್ತ್ಗೆ ನಾವೆಲ್ಲರೂ ಹೆಮ್ಮೆ ಪಡೋಣ, ಯೂತ್ ಡೇಯನ್ನು ಸೆಲೆಬ್ರೇಟ್ ಮಾಡೋಣ. ಎಲ್ರಿಗೂ ಶುಭಾಶಯಗಳು. ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳು.